ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಶತ್ರು ಕಾಡಾಟ, ನರಳಾಟ, ಶತ್ರುಗಳು ಪದೇ ಪದೇ ನಿಮ್ಮ ಒಂದು ಕಾರ್ಯ ವ್ಯವಸ್ಥೆ ಕಲಾಪಗಳಲ್ಲಿ ತೊಂದರೆಗಳನ್ನು ಕೊಡ್ತಾ ಇರ್ಬೋದು. ಬೇಕಂತಲೇ ನಿಮ್ಮ ವಿರುದ್ಧ ಷಡ್ಯಂತ್ರ ಕುತಂತ್ರ ಮಾಡಿ ಅವ್ಯಾಚ್ಯವಾಗಿ ಪದಗಳನ್ನು ಹೇಳ್ತಾ, ಅದು ಅವರೇನೋ ಬಲಿಷ್ಠರು, ಒಂಥರ ರೋಡಿಸಮ್, ಒಂದು 10 ಜನ ಕರ್ಕೊಂಬಂದು ಓಡಿಸೋದು. ಅಥವಾ ಈ ಕೆಲವೊಬ್ರು ನೋಡಿ ಪಾಪ ಹೇಳ್ತಾರೆ, ಊರಿನವ್ರು ಮುಖಂಡರು ಎಲ್ಲ ಏನು ಜನ ಇದ್ದಾರೆ ಎಲ್ರಿಗೂ ಬುಟ್ಟಿಗೆ ಹಾಕೊಂಡಿರ್ತಾರೆ, ಅವ್ರ ಮುಂದೆ ಮಾತಾಡಲಿಕ್ಕೂ ಸಹ ಆಗೋದಿಲ್ಲ. ಆ ರೀತಿಯಾಗಿ ಬಿಗಿಬಂಧನ ಮಾಡಿರ್ತಾರೆ. ಜಮೀನಿಗೆ ಹೋಗೋ ದಾರಿ ಮುಚ್ಚೋದು, ಮನೆ ಕಟ್ಟಕ್ಕೆ ಬಿಡೋದಿಲ್ಲ, ಅಥವಾ ನಿಮ್ಮದು ಜಾಗನ ಅವ್ರದ್ದು ಅಂತ ಹೇಳ್ಕೊಳ್ಳೋದು, ಅಥವಾ ಏನೋ ಈ ಕೆಟ್ಟದಾಗಿ ಏನಾದರೂ ಮಾಡ್ಕೊಂಡು ಆ ಒಂದು ವ್ಯವಸ್ಥೆನ ನಿಮ್ಮ ಕಬಳಿಸ್ಬಿಡೋದು. ಅಂದರೆ ಎಲ್ಲಿ ಶತ್ರುತ್ವ ಅನ್ನೋದು ಯಾವುದೋ ಒಂದು ವಿಷಯ ಇಲ್ಲದೆ ಅಲ್ಲಿ ನಡೆಯೋದಿಲ್ಲ. ಅಲ್ಲಿ ಹಣ, ಆಸ್ತಿ ಅನ್ನೋದು ಬಹಳ ಹೆಚ್ಚಿನದಾಗಿ ಕೆಲಸ ಮಾಡ್ತಾ ಇರುತ್ತೆ. ಇಂತಹ ಶತ್ರುಗಳು ಒಂದು ರೀತಿ ಆದರೆ, ಮತ್ತೊಂದು ಈ ಬಳಗ ವರ್ಗದಲ್ಲಿರ್ತಕ್ಕಂಥ ಪೀಡನೆ, ಹೊಟ್ಟೆಗಿಚ್ಚು, ಒಂದು ರೀತಿಯಲ್ಲಿ ಮತ್ಸರ, ಕಡು ಲೋಭತನ, ಸುಖಾಸುಮ್ಮನೆ ಯಾವಾಗಲೂ ಮತ್ಸರ ಸಾಧಿಸಿ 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 ಅವರನ್ನು ಹಳ್ಳಕ್ಕೆ ಬೀಳಿಸುವಂಥ ಒಂದು ವ್ಯವಸ್ಥೆ, ಇಂಥ ಒಂದು ವಾತಾವರಣ. ಈ ಶತ್ರು ಕಾಡಾಟ ಏನಂತಂದರೆ, ನೆರೆ ಮನೆಯಿಂದ ಹಿಡ್ಕೊಂಡು, ಜಾಗ ಜಮೀನಿನಲ್ಲಿ ಹಿಡ್ಕೊಂಡು, ತನ್ನ ಸಂಬಂಧದಲ್ಲಿ ಹಿಡ್ಕೊಂಡು, ಸ್ವತಃ ದಾಯಾದಿಗಳಲ್ಲಿ ಸೃಷ್ಟಿಯಾಗುತ್ತೆ. ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ವ್ಯವಸ್ಥೆನ ಹಾಳು ಮಾಡಲಿಕ್ಕೆ ಕೆಲಸ, ಕಾರ್ಯ, ದುಡಿಮೆ ಎಲ್ಲದರಲ್ಲೂ ಸಹ ಮೂಡುತ್ತೆ. ಇಂಥ ಶತ್ರುಗಳ ವಿಷಯದಿಂದಾಗಿ ಭಾಳಷ್ಟು ತೊಂದರೆ ಆಗ್ತಿರ್ತಾರೆ. ಅವರು ನಿಮಗೆ ಶತ್ರು, ನೀವು ಇನ್ನೊಬ್ರಿಗೆ ಶತ್ರು ಆಗಿರ್ಬೋದು, ಅದು ನನಗೆ ಬೇಕಾಗಿಲ್ದಿರೋ ವಿಷಯ. ಆದರೆ ಯಾವ ಶತ್ರು ಬಹಳಷ್ಟು ಅಟ್ಟಹಾಸ ಮಾಡ್ತಾ ಇದ್ದಾನೆ, ನಿಮ್ಮನ್ನು ಒಂದು ರೀತಿಯಲ್ಲಿ ದಿಕ್ಕಾಪಾಲು ಮಾಡ್ತಾ ಇದ್ದಾನೆ, ಅದು ನಿಜವಾದ ಶತ್ರು. ನೀವು ಅಸಹಾಯಕರಾಗಿದ್ದೀರಾ, ಭಾಳಷ್ಟು ತೊಂದರೆ ಸಿಕ್ಕಾಕೊಂಡಿದ್ದೀರಾ, ಯಾರೂ ನಿಮ್ಮ ಹಿಂದೆ ಇಲ್ಲ, ಮುಂದೆ ಇಲ್ಲ, ಯಾರೂ ನೋಡೋರಿಲ್ಲ, ಏಕಾಂಗಿ ಆಗಿದ್ದೀರಾ. ಪರಿಸ್ಥಿತಿ ಸಂದರ್ಭ ಅವನ ಮುಂದೆ ಇದೆ, ಅವನು ಮೇರಿತಾ ಇದ್ದಾನೆ, ನೀವು ದೈನ್ಯರಾಗಿ ನೋಡ್ತಾ ಇದ್ದೀರಾ. ಆಗಲೇ ನೀವು ಖಂಡಿತವಾಗಿ ಈ ಶತ್ರುವನ್ನು ಮಟ್ಟ ಹಾಕಲಿಕ್ಕೆ ತಯಾರಾಗಬೇಕು. ತಯಾರಾಗಿದ್ದೀರಾ ಎಂಬುದಾಗಿ ದೈವ ಸಂಕೇತ ಕೊಡುತ್ತೆ. ಅದು ಕೆಲವೊಂದು ರೀತಿಯಾದಂಥ ಸಂಕೇತಗಳು ನಿಮಗೆ ಗೋಚರ ಆಗುತ್ತೆ. ಅದು ಒಂದು ಕಡೆ. ಇಂಥ ಶತ್ರುಗಳನ್ನು ನಿಮಗೆ ಹಿಂದಿಲ್ಲ ಮುಂದಿಲ್ಲ, ಯಾರೂ ಬಲಿಷ್ಠರಿಲ್ಲ, ಒಬ್ಬರೇ ಏಕಾಂಗಿ ಆಗಿದ್ದೀರಾ, ಸುಮ್ಮನೆ ಸಮಸ್ಯೆ ಮಾಡ್ತಾ ಇದ್ದಾರೆ ಅಥವಾ ಇಂಡೈರೆಕ್ಟಾಗಿ ಸಮಸ್ಯೆ ಮಾಡ್ತಾ ಇದ್ದಾರೆ, ಇಂಥವ್ರನ್ನ ಹೇಗೆ ಸದೆ ಬಡಿಬೋದು?
ತಂತ್ರವಿಧಾನದಲ್ಲಿ ಯಾವ ರೀತಿಯಲ್ಲಿ ನಾವು ನೋಡ್ಬೋದು ನೋಡಿ. ಸರಳವಾಗಿರ್ತಕ್ಕಂಥ ಒಂದು ಸ್ವರೂಪ ಇದೆ. uttarani ಗಿಡ ಭಾಳಷ್ಟು ನೋಡಿರ್ತೀರ. ಈ uttarani ಗಿಡ ಏನು ಒಣಗೋಗಿರುತ್ತೆ, ಆ ಒಂದು ಸಂದರ್ಭದಲ್ಲಿ ಒಣಗಿರ್ತಕ್ಕಂತಹ uttarani ಗಿಡದ ಕಡ್ಡಿಗಳನ್ನು ಬೇರೆ ಸಮೇತವಾಗಿ ತೆಗೆದುಕೊಂಡು ಅದನ್ನು ದಹನ ಮಾಡಬೇಕು. ಕರ್ಪೂರಗಳನ್ನು ಅಥವಾ ತುಪ್ಪವನ್ನು ಹಾಕಿ ದಹನ ಮಾಡಬೇಕು. ಆ ದಹನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ಎದುರುಗಡೆ ದಕ್ಷಿಣಾಭಿಮುಖವಾಗಿ ಕುಳಿತುಕೊಂಡು ಈ ಮಂತ್ರವನ್ನು ತಾವು ಪಠನೆ ಮಾಡಿ ಬರೀ 11 ಸಾರಿ ಅಷ್ಟೆ. ಶತ್ರುವಿನ ಆಕಾರ, ವಿಚಾರ, ವ್ಯವಸ್ಥೆ, ಹೆಸರು, ಅವನ ಒಂದು ಸೌಂದರ್ಯ ಎಲ್ಲವನ್ನೂ ಸಹ ತಾವು ನಿಮ್ಮ ಒಂದು ಮನಸ್ಸಿನಲ್ಲಿ ಚಿತ್ರಣ ಮಾಡಿಕೊಳ್ಳಿ. uttarani ಗಿಡ ಕಡ್ಡಿಯನ್ನು ತೆಗೆದುಕೊಳ್ಳಿ, ಅದನ್ನು ಸಂಪೂರ್ಣವಾಗಿ ಈ ಕರ್ಪೂರ ಅಥವಾ ತುಪ್ಪದಲ್ಲಿ ದಹಿಸುವಂಥ ಕಾರ್ಯ ಮಾಡಿ. ಯಾರೂ ಇಲ್ಲದೆ ಇರತಕ್ಕಂಥ ಪ್ರದೇಶ ನೋಡಿ, ಮನೆಯಲ್ಲಿ ಬೇಡ. ಈ ಒಂದು ಸ್ಥಳದಲ್ಲಿ ತಾವು ಮಾಡುವಾಗ 11 ಬಾರಿ ಈ ಮಂತ್ರವನ್ನು ಪ್ರಯೋಗಿಸಿ. ಮಂತ್ರವನ್ನು ಪ್ರಯೋಗಿಸ್ತಕ್ಕಂಥದ್ದು ಶತ್ರುವಿನ ಜಂಗಾಬಲ ಅಡಗುತ್ತೆ. ತೊಂದರೆ ಕೊಡ್ತಾ ಇರ್ತಕ್ಕಂಥ ಶತ್ರು ಅಧಪತನ ಆಗ್ತಾನೆ, ಅಥವಾ ಕಣ್ಣಿಗೆ ಕಾಣದೇ ಇರೋ ಹಾಗೆ ಓಡ್ ಹೋಗ್ತಾನೆ, ನಿಮ್ಮ ತಂಟೆಗೆ ಬರೋದಿಲ್ಲ, ನಿಮ್ಮ ಸಹವಾಸಕ್ಕೆ ಕೈ ಹಿಡಿಯೋದಿಲ್ಲ, ಅವನು ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ದೃಷ್ಟಿಕೋನದಲ್ಲಿ ಈ ತಂತ್ರ ನಿಮಗೆ ಬಹಳಷ್ಟು ಪ್ರತಿಫಲ ಕೊಡುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ಶತ್ರುವಿನ ಜಂಗಾಬಲವೇ ಅಡಗುತ್ತೆ. ಅವನೆಷ್ಟೇ ಬಲಿಷ್ಠನಾಗಿರಲಿ, ಅವನ ಹಿಂದೆ ಯಾರೇ ಇರಲಿ, ಹೇಗೇ ಇರಲಿ, ಇಡೀ ಊರನ್ನೇ ಕೊಂಡುಕೊಂಡಿರಲಿ, ಅಥವಾ ಬಹಳ ದರ್ಪ, ಶೌರ್ಯ, ಹಣ, ಮದದಿಂದ ಮೆರಿತಾ ಇರಲಿ, ಒಟ್ಟು ಅವನಿಗೆ ಏನಾಗಬೇಕು ಅದೇ ಆಗುತ್ತೆ. ನಿಮ್ಮ ತಂಟೆಗೆ ಬರದಿರೋ ಹಾಗೆ ಉಸಿರು ಬಿಡೋದಿಲ್ಲ. ಆ ಶತ್ರುಗಳಿಗೆ ತೊಂದರೆ ನೀಡ್ತಕ್ಕಂಥ ಒಂದು ತಂತ್ರ ಇದು ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಏನು ಮಂತ್ರ ಸ್ವರೂಪ ಅದು? ಓಂ ನಮೋ ಭಗವತೆ ಉದ್ಧಮರೇಶ್ವರ ಮೋಹ್ಯ ಮೋಹ್ಯ ಮೀಲಿ ಮೀಲಿ ಠಠ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ಭಗವತೆ ಉದ್ದಮರೇಶ್ವರ ಮೋಹ್ಯ ಮೋಹ್ಯ ಮಿಲಿ ಮಿಲಿ ಠಠ. ಈ ರೀತಿಯಾಗಿರ್ತಕ್ಕಂಥ ಏನು ಶತ್ರುವಿನ ಒಂದು ಉಪಟಳ ಉಪದ್ರವವನ್ನು ನಿಗ್ರಹಿಸ್ತಕ್ಕಂಥ ಮಂತ್ರ ಸ್ವರೂಪ ಇದು. ಓಂ ನಮೋ ಭಗವತೆ ಉದ್ದಮರೇಶ್ವರ ಮೋಹ್ಯ ಮೋಹ್ಯ ಮೀಲಿ ಮೀಲಿ ಠ ಠ. ಇಷ್ಟೆ. ಈ ಮಂತ್ರ ಸ್ವರೂಪವನ್ನು ಒಂದು 11 ಬಾರಿ uttarani ಗಿಡದ ಕಡ್ಡಿಯನ್ನು ದಹಿಸುವಂಥ ಸಂದರ್ಭದಲ್ಲಿ ಇದನ್ನು ಪ್ರಯೋಗಿಸಿ, ಹಾಗೆ ಶತ್ರುವಿನ ಕಲ್ಪನೆ ವಿಚಾರಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಖಂಡಿತ ಆತ ನಿಮ್ಮ ಮುಂದೆ ಏನೂ ಇಲ್ಲ, ನೀವೇ ಸರ್ವಸಾಚಿ.
ಅವನು ನಿಮಗೆ ಲೆಕ್ಕಕ್ಕಿಲ್ಲ ಎಂಬುದಾಗಿ ತಿಳ್ಕೊಳ್ಳಿ. ಅವನೇನೇ ಮಾಡಿದ್ರೂ ನಿಮಗೇನೂ ಆಗೋದಿಲ್ಲ. ಧೈರ್ಯವಾಗಿ ಮುನ್ನಡೀರಿ. ಆ ಶತ್ರು ನಿಮ್ಮನ್ನು ಖಂಡಿತವಾಗಿ ಬಿಡ್ತಾನೆ, ಅವನಿಂದ ತೊಂದರೆ ಆಗೋದಿಲ್ಲ. ಅವನೇ ಆ ಒಂದು ಸನ್ನಿವೇಶದಲ್ಲಿ ಸಿಕ್ಕಾಕೊಂಡು ನರಳಾಟವಾಗುವಂಥ ಒಂದು ಸ್ಥಿತಿಯಲ್ಲಿ ಆತ ಬರ್ತಾನೆ, ಇದು ನಿಶ್ಚಿತ. ಖಂಡಿತ ಮಾಡಿ ನೋಡಿ. ತೊಂದರೆ ಕೊಡ್ತಾ ಇರ್ತಕ್ಕಂಥ ಶತ್ರುಗಳಿಗೆ ಹೆಡೆಮುರಿ ಕಟ್ಟಿ ಬಿಸಾಕಲಿಕ್ಕೆ ಈ ತಂತ್ರ, ಈ ಮಂತ್ರ ವಿಧಾನ ನಿಮಗೆ ಬಹಳಷ್ಟು ಪ್ರಶಸ್ತಕರವಾಗಿದೆ. ಮಾಡಿ ನೋಡಿ, ಶುಭ ಫಲಿತಾಂಶ ಪಡೆಯಿರಿ. ಖಂಡಿತ ಶತ್ರು ಬಾಧೆಯಿಂದ ದೂರವಾಗಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕಚೇರಿ ಬಳಿ ಇದೆ, ಅಲ್ಲಿ ಕೂಡ ಭೇಟಿ ಆಗ್ಬೋದು. ಮೊದಲೇ ಫೋನಿನ ಮುಖಾಂತರ ಕರೆ ಮಾಡಿ ಸಮಯ ನಿಗದಿಪಡಿಸ್ಕೊಂಡು ಬನ್ನಿ. ಹಾಗೆ ನೀವು ಬರಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಫೋನ್ ಮುಖಾಂತರ ಮಾತಾಡ್ಬೋದಾಗಿದೆ. ಸೂಕ್ತವಾದಂಥ ಸಮಾಲೋಚನೆ, ನೇರವಾದಂಥ ಕೆಲವು ವಿಚಾರಗಳು, ಪೂಜಾ ಪರಿಷ್ಕಾರಗಳನ್ನು ತಿಳಿಸುವಂಥ ಪ್ರಯತ್ನ ನಮ್ಮಿಂದ ನಡೆದಿರುತ್ತೆ. ಎಲ್ರಿಗೂ ಸಹ ಶುಭ ಆಗಲಿ. ನಮಸ್ಕಾರ.